ಬಂದೆ ಅಂದ್ರೆ ಏನ್ರಿ, ಈಗ ಬಂದ್ರ?
ಹೌದು ಕಣೆ, ತೋಟದಿಂದ ಈಗ ತಾನೇ ಬಂದಿ.
ರೀ, ನಾ ನಿಮ್ನೊಂದು ಮಾತು ಕೇಳ್ತೀನಿ, ನೀವು ದಯವಿಟ್ಟು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಮಾತ್ರ.
ಪತಿಯ ಜೊತೆ ಸಂಕೋಚ ಬೇಕೆ ಪೂರ್ಣಿಮಾ? ಧೈರ್ಯದಿಂದ ಕೇಳು.
ಅಲ್ಲ ರೀ, ತೋಟಕ್ಕೆ ಹೋಗ್ತೀನಂತ ಹೇಳಿ ಹೋದವರು ಬರುವಾಗ ತೋಟಕ್ಕೆ ಮಾತ್ರ ಹೋಗಿದ್ರು ಅಥವಾ ಬೇರೆ ಎಲ್ಲಾದ್ರೂ?
ಯಾಕೆ ಪೂರ್ಣಿಮಾ, ಯಾವತ್ತೂ ಈ ತರ ಕೇಳಿದವಳಲ್ಲ ನೀನು, ಇವತ್ತೇಕೆ ಹೇಗೆ ಕೇಳ್ತಿರುವೆ? ನನಗೆ ಒಂದು ಅರ್ಥವಾಗುತ್ತಿಲ್ಲವಲ್ಲ.
ಹಾಗಲ್ಲ ರೀ, ನೀವು ದಿನಾಲೂ ಬೇಗ ಬರ್ತಾ ಇದ್ರಲ್ಲ, ಇವತ್ತು ತಡ ಮಾಡಿ ಬಂದ್ರಿ, ನಾನು ತುಂಬಾ ಗಾಬರಿ ಆಗಿತ್ತು ರೀ.
ಛೇ ಛೇ, ಏನೇ ನೀನು ಇಂಥ ಚಿಕ್ಕ ಚಿಕ್ಕ ವಿಷಯಗಳನ್ನ ಹೀಗೆ ಕೇಳುವುದೇ? ನಾನು ಎಷ್ಟು ಗಾಬರಿಯಾಗಿದ್ದೆ ಗೊತ್ತಾ?
ಹೌದು, ಮತ್ತೆ ನೀವು ಬರೋ ತಡ ಮಾಡೋದಕ್ಕೆ ನಾನೆಷ್ಟು ಗಾಬರಿ ಆಗಿದ್ದೆ ಗೊತ್ತಾ?
ನೋಡು ಪೂರ್ಣಿಮಾ, ಹೊಲದಲ್ಲಿ ಕೆಲಸ ಬಹಳ ಇತ್ತು. ಅದನ್ನ ಮುಗಿಸಿಕೊಂಡು ಬರುತ್ತಿರುವಾಗ ನಮ್ಮ ರಾಜ್ಯ ರೈತ ಸಂಘದ ಹಿರಿಯರಾದ ರವಿ ಗುಗ್ಗರಿ ಅವರು ಮಹದಾಯಿ ನೀರಿನ ಬಗ್ಗೆ ಮಾತನಾಡುವುದಿದೆ ಬಾ ಎಂದು ಕರೆದರು. ಅದಕ್ಕಾಗಿ ತಡವಾಯಿತು. ಅಲ್ಲ, ನಮ್ಮ ರಾಜ್ಯದಲ್ಲಿ ಹರಿಯುವಂತ ಮಹದಾಯಿ ನದಿ ನೀರನ್ನ ನಾವು ತೆಗೆದುಕೊಳ್ಳುವುದಕ್ಕೆ ಗೋವಾ ರಾಜ್ಯದ ಒಪ್ಪಿಗೆ ಬೇಕಾ? ಹೇ, ಇದೆಂತ ಸಂಸ್ಕೃತಿ! ನಮ್ಮಲ್ಲಿ ಗಂಡುಳ್ಳ ಗರತಿಯರು ಗಂಡು ಗಚ್ಚೆಯನ್ನು ಹಾಕಿ ಖ್ಯಾಕರಿಸಿ ತೂ ಎಂದು ಹೇಳಿದರೆ ಅದರಲ್ಲಿ ತೇಲಿಕೊಂಡು ಹೋಗುವಂತ ರಾಜ್ಯ ನಿಮ್ದು. ನಮಗೆ ಬುದ್ಧಿವಾದ ಹೇಳಕ್ಕೆ ಬರ್ತಾರೆ ಎಡೆಬಿರಂಗಿಗಳು. ತುಂಡು ಬಟ್ಟೆ ಉಟ್ಟು ಹೆಂಡ ಕಂಡಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಗಂಡ್ಯಾವುದು ಹೆಣ್ಣಾವುದು ಎಂಬ ಅರ್ಥವೇ ಗೊತ್ತಾಗದ ಸಮುದ್ರದ ದಂಡೆಯ ಮೇಲೆ ಅರೆ ಬೆತ್ತಲಾಗಿ ಬಿದ್ದು ಹೊರಲಾಡುತ್ತಾ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡುತ್ತಿರುವ ಅವಿವೇಕಿಗಳೇ ನೀವು. ನಿಮ್ಮಿಂದ ನಾವು ಪಾಠ ಕಲಿಬೇಕಾ? ಸಾಧ್ಯವಿಲ್ಲ. ಸೂರ್ಯ ಉದಯಿಸುತ್ತಿರುವಾಗ ಗೋಮಾತೆ ಪಂಚಾಮೃತದಿಂದ ತಯಾರಿಸಲ್ಪಟ್ಟಂತಹ ವಿಭೂತಿಯನ್ನು ಹಚ್ಚಿಕೊಂಡು ಹಣೆಯ ಮೇಲೆ ಕುಂಕುಮ, ಕೈ ತುಂಬ ಬಳೆಗಳು, ಮೈ ತುಂಬ ಸೀರೆಯನ್ನು ಉಟ್ಟುಕೊಂಡು ಗಂಡ ಹೆಂಡತಿಯರು ಕೂಡಿಕೊಂಡು ರಾಮ ಲಕ್ಷ್ಮಣ ಎಂಬ ಎತ್ತುಗಳನ್ನು ಹೂಡಿಕೊಂಡು ಹದವಾದ ನೆಲದಲ್ಲಿ ನಮ್ಮ ಧಾನ್ಯಗಳಲ್ಲಿ ಬಿತ್ತಿ ಬೆಳೆದು ಇಡೀ ಜಗತ್ತಿಗೆ ಅನ್ನವನ್ನು ನೀಡುವಂತ ಅನ್ನದಾತರು ನಾವು. ನೀರು ಕೊಡುವುದಿಲ್ಲ ಎಂದರೆ ರಕ್ತ ಹರಿದರೂ ಚಿಂತೆ ಇಲ್ಲ, ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ಗೆ ಹೋದರು ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟು ನಮ್ಮ ಪಾಲಿನ ನೀರನ್ನು ನಾವು ಪಡೆದುಕೊಳ್ಳದಿದ್ದರೆ ನಾವು ವೀರ ಕನ್ನಡಿಗರೇ ಅಲ್ಲ.
ಹೋಗ್ಲಿ ಬಿಡು ಪೂರ್ಣಿಮಾ, ನೆಲ ಜಲ ವಿಷಯದ ಭಾಷೆ ಬಂದಾಗ ನನ್ನ ರಕ್ತ ಕುದಿಯುತ್ತದೆ. ಅಂದ ಹಾಗೆ ನನ್ನ ತಮ್ಮ ವಿಜಯ್ ಕಾಲೇಜಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದ ನನ್ನ ತಮ್ಮ ವಿಜಯ್ ಇನ್ನೂ ಮನೆಗೆ ಬಂದಿಲ್ವೇ?
ಹೋಗಿದ್ದಾನ್ರಿ, ಬರ್ಬೇಕಾದ್ರೆ ದಾರಿಯಲ್ಲಿ ಸ್ವಲ್ಪ ತಡವಾಗಿರಬಹುದು. ಇನ್ನೇನು ಬರೋ ಸಮಯ ಆಗಿದೆ, ಬರಬಹುದು.
ಬರಲಿ ಬರಲಿ, ಅವನು ಬಂದ ನಂತರ ಎಲ್ಲರೂ ಕೂಡಿಕೊಂಡೇ ಊಟ ಮಾಡಿದರಾಯ್ತು.
ಅಲ್ಲ ರೀ, ಈಗ ತಾನೇ ಹೊಲದಲ್ಲಿ ಕೆಲಸ ಮಾಡಿ ಬಂದಿದ್ದೀರಾ, ನಿಮ್ಗೆ ದಣಿ ಆಗಿಲ್ಲೇನು? ಬನ್ನಿ ನೀವು ಊಟ ಮಾಡಿ.
ಹಾಗಾದರೆ ತೋಟದಿಂದ ದಣಿದು ಬಂದ ನಿನ್ನ ಪತಿಯ ಮನಸ್ಸನ್ನು ತಣಿಸುವ ಸತಿ ನೀನಾಗಬಾರದೆ?
ಆಹಾ, ಆಸೆ ನೋಡು ಆಸೆ.
ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿಧಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ ನೀನು, ನೀನು. ಹಾ ರಾಣಿ, ನನಗೊಂದು ಕಾಣಿಕೆ ಕೊಡಲಿಯಾ?
ಏನು ರಾಜ? ಏನದು?
ಅದೇ ಹೇಳಬೇಕಲ್ಲ.
ಏನು?
ಮುತ್ತು.
ಮುತ್ತ? ಅಯ್ಯೋ, ನಂಗೆ ತುಂಬಾ ನಾಚಿಕೆ ಆಗುತ್ತೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ. ರಾಯರ ಆಸೆ ಈಡೇರ್ತಾ?
ಇನ್ನ ಇಲ್ವಾ? ಈರಾದಿ ಜೀವ ಕುಣಿದಾನಿತೀಗ ಹಲ್ಲಿ ನೂರಾಸೆಯೋ, ಓ, ಕಣ್ಣೀರು ಹೋಗಿ ಕಣ್ಣೀರು ಬಂತು, ಕಣ್ಣೀರು ಹೋಗಿ ಕಣ್ಣೀರು ಬಂತು. ಆಯ್ತಲ್ಲ, ರಾಯರ ಆಸೆ ಈಡೇರ್ತೋ ಇಲ್ವೋ?
ಅಲ್ಲ ಪೂರ್ಣಿಮಾ, ಇಷ್ಟೇಕೆ ಅವಸರ ಮಾಡ್ತಿರ್ವಿ? ಇನ್ನೇನು ಸ್ವಲ್ಪ ಸಮಯದಲ್ಲಿ ವಿಜಯ್ ಬಂದರೂ ಬರಬಹುದು. ಅವನು ಬಂದ ನಂತರ ಎಲ್ಲರೂ ಕೂಡಿಕೊಂಡೇ ಊಟ ಮಾಡಿದ್ರಾಯ್ತು.
ಹೌದಾ? ಬಂದೇ ಬಿಟ್ಟ ನೋಡಿ.
ಆ ಕಡೆ ಯಾರೋ ಬರ್ತಿರುವ ಹಾಗೆ ಕಾಣುತ್ತಿದೆ. ಬಾ ವಿಜಯ್, ಈಗ ಬಂದೇನಪ್ಪ?
ಹೌದಣ್ಣ, ಕಾಲೇಜ್ ಮುಗಿಸ್ಕೊಂಡು ಈಗ ತಾನೇ ಬಂದೆ.
ಮೈದುನ, ಈಗ ಬಂದೇನಪ್ಪ?
ಹೌದು ಅತ್ತಿಗೆ, ಈಗಲೇ ಬಂದೆ. ನೀವೇಕೆ ಹೊರಗೆ ನಿಂತಿರುವಿರಿ?
ಏನಿಲ್ಲಪ್ಪ, ಕಾಲೇಜಿನಿಂದ ಬರೋನು ತಡ ಮಾಡ್ತಾನೋ ಬೇಗ ಬರ್ತಾನೋ, ಇನ್ನು ಯಾವಾಗ ಬರ್ತಾನೆ ಅಂತ ನಿನ್ನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟೆ ನೋಡು.
ತಮ್ಮ ವಿಜಯ್, ದಿನಾಲು ಇಷ್ಟೊತ್ತಿಗಾಗಲೇ ನೀನು ಮನೆಯಲ್ಲಿ ಇರಬೇಕಾದವನು, ಇವತ್ತೇಕಪ್ಪ ತಡ ಮಾಡಿದೆ?
ಹೌದಣ್ಣ, ಹೌದಣ್ಣ, ಏನಿಲ್ಲ, ಮೊನ್ನೆ ಕಾಲೇಜಿಗೆ ನಾನೇ ಪ್ರಥಮ ಅಂತ ಹೇಳಿದ್ದೀನಲ್ಲ, ಅದರ ನಿಮಿತ್ತ ನನಗೆ ಬಹುಮಾನ ಕೊಟ್ಟರು. ಅದಕ್ಕಾಗಿ ಬರುವುದು ಸ್ವಲ್ಪ ತಡವಾಯ್ತಣ್ಣ.
ತಮ್ಮ, ನನ್ನ ಹೊಟ್ಟೆ ಹಸಿದರು ಹಸಿಯದಂತೆ ನಿನ್ನ ದಾರಿ ನೋಡ್ತಾ ನಿಂತುಕೊಂಡಿರುವಾಗ ನೀನು ಬಂದ ತಕ್ಷಣ ನಿನ್ನ ಈ ಸಂತೋಷದ ಸುದ್ದಿಯನ್ನು ಕೇಳಿ ನನ್ನ ಹಸಿದ ಹೊಟ್ಟೆ ತುಂಬಿ ಹೋಯ್ತಪ್ಪ. ಶಾಲೆ ಹಿಂದೆ ಕೂಡ ಹಾಯದ ಈ ಅವಿದ್ಯಾವಂತನಿಗೆ ವಿದ್ಯಾವಂತ ತಮ್ಮ, ವಿದ್ಯಾವಂತ ಸತಿ ಸಿಕ್ಕಿರುವುದು ನನ್ನ ಪೂರ್ವ ಜನ್ಮದ ಪುಣ್ಯವಪ್ಪ, ಪೂರ್ವ ಜನ್ಮದ ಪುಣ್ಯ.
ಅಣ್ಣ, ನೀನು ಅವಿದ್ಯಾವಂತನಾದರೂ ಕೂಡ ಗುಣದಲ್ಲಿ ವಿದ್ಯಾವಂತರಿಗಿಂತ ಶ್ರೇಷ್ಠ. ಒಬ್ಬ ವಿದ್ಯಾವಂತ ಮಾಡುವ ಕೆಲಸವನ್ನು ನೀನು ಅವಿದ್ಯಾವಂತನಾಗಿ ಮಾಡುವ ಛಲ ನಿನ್ನಲ್ಲಿದೆ ಅಣ್ಣ, ನಿನ್ನಲ್ಲಿದೆ.
ಇರ್ಲಿ ಬಿಡು ತಮ್ಮ, ಮುಂದೊಂದು ದಿನ ನಿನಗೆ ಯಾವುದಾದರೂ ಸರ್ಕಾರಿ ನೌಕರಿ ದೊರೆತರೆ ಇಷ್ಟು ದಿನಗಳವರೆಗೆ ಕಷ್ಟಪಟ್ಟ ಯೋಚಿಸಿದ ನಮಗೂ ಓದಿದ ನಿನಗೂ ಮನಸ್ಸಿಗೆ ಸಂತೋಷವಾಗುತ್ತದೆ. ಆ ದೇವ ಶ್ರೀ ಗುರು ಮಡಿವಾಳೇಶ್ವರ ನಮ್ಮನ್ನು ಕೈ ಹಿಡಿದರೆ ನಾವು ಕೈಗೊಂಡ ಕಾರ್ಯಗಳೆಲ್ಲವೂ ಕೈಗೂಡಬಹುದು. ಆಗಲೇ ನಿನ್ನ ಅಣ್ಣನ ಮನಸ್ಸಿಗೆ ಶಾಂತಿ ತಮ್ಮ.
ಅಣ್ಣ, ಇನ್ನು ಮುಂದೆ ಬರುವ ಎಲ್ಲ ನೌಕರಿಗಳಿಗೆ ಅರ್ಜಿ ಹಾಕಿ ಪ್ರಯತ್ನ ಮಾಡುತ್ತೇನೆ. ಅಷ್ಟರಲ್ಲಿ ದೇವರಂತಿರುವ ಅಣ್ಣ, ತಾಯಿ ಅಂತಿರುವ ಅತ್ತಿಗೆ, ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲೆ ಇದ್ದರೆ.
ಮೈದುನ, ನಮ್ಮಿಬ್ಬರ ಆಶೀರ್ವಾದಕ್ಕಿಂತ ಮುಖ್ಯ ಆ ಮಡಿವಾಳೇಶ್ವರನ ಆಶೀರ್ವಾದ ನಿನ್ನ ಮೇಲಿದೆ. ಆ ದೇವರನ್ನ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ. ನಾವ್ ಅಂದುಕೊಂಡಿದ್ದ ಆಸೆನ ಕಾರ್ಯ ಬೇಗ ಫಲ ಕೊಡುತ್ತೆ ಅಂತ ನಂಬಿಕೆ ನನಗಿದೆಯಪ್ಪ. ನಿನ್ನ ಆಸೆನೂ ಖಂಡಿತ ನೆರವೇರುತ್ತೆ. ಹಾ ನೋಡಪ್ಪ, ನೀನಿಲ್ಲ ಅಂತ ನಿಮ್ಮಣ್ಣ ಊಟ ಮಾಡಿಲ್ಲ, ನಿಮ್ಮಣ್ಣ ಊಟ ಮಾಡಿಲ್ಲ ಅಂತ ನಾನು ಊಟ ಮಾಡಿಲ್ಲ. ಈಗ ಸಮಯ ಕೂಡಿ ಬಂದಿದೆಯಲ್ಲ, ನಡಿ ಒಟ್ಟಿಗೆ ಸೇರಿ ಊಟ ಮಾಡೋಣ.
ಪೂರ್ಣಿಮಾ, ಊಟ ಮಾಡೋಕ್ಕಿಂತ ಪೂರ್ವದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
ಆಯ್ತು, ಹಾಗೆ ಮಾಡೋಣ.
ತುಂಬಿದ ಮನೆಯಲ್ಲಿ ಬೆಳಗಿದೆ ನಂದದೀಪ. ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೇತವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೇತವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಆಹಾ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಲಾ ಲಾ ಲಾ.
ಹೆಜ್ಜೆಯ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗುವ ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿಯ ಕರಗಲು ಸಾಧ್ಯವೇ?
ಮೈದುನ, ಈಗಲೇ ಎಷ್ಟು ನಾಚುತ್ತೀಯಲ್ಲೋ, ನಾಳೆ ಹೆಂಡತಿ ಬಂದ ಮೇಲೆ ಗತಿ ಏನು ಅಂತೀನಿ. ದೇವ್ರೇ ದೇವ್ರೇ ದೇವ್ರೇ, ನನ್ನ ಮೈದನಿಗೆ ನನ್ನ ದೃಷ್ಟಿನೇ ತಾಗೋಗಿದೆ. ಊರಲ್ಲಿರೋ ಯಾವ ಹುಡುಗಿಯರ ಕಣ್ಣು ನನ್ನ ಮೈದನಿಗೆ ತಾಗದೆ ಇರ್ಲಪ್ಪ. ನಡಿ ರಾಜ, ಊಟ ಮಾಡೋಣ. ಸ್ವಲ್ಪ ನಗು ನಗು.
ಆಯ್ತು ಆಯ್ತು ಮನೆಯಲ್ಲಿ.
ಹಾ.